ನಿಲ್ ನಿಲ್ ನಿಲ್
ಹಾ, ಏ ನಿಲ್ಲು.
ನಿಲ್.
ನಮ್ಮ ಸಂಜ್ಞೆಯನ್ನು ಅರ್ಥ ಮಾಡಿಕೊಂಡಿದ್ದಾಳೆ.
ಹೌದೌದು, ಒಳ್ಳೆ ಅಭಿನಯ ಅರ್ಥ ಮಾಡ್ಕೊಳ್ತಾಳೆ ಅಂತಾಯ್ತು.
ಹಾ, ಮಾತ್ರ ಅಲ್ಲ, ನಾವು ಅವಳನ್ನು ಮಾತಾಡಿಸುವುದಕ್ಕೆ ಮುಂದುವರೆದದ್ದು ನೋಡಿದ ಕೆಲವರೆಲ್ಲ ಅಲ್ವಾ?
ಆಹಾ ಓಡಿದ್ದಾರೆ. ಹೌದು, ನಮ್ಮ ಮಾತು.
ಹಾ, ಹಾಗಾದರೆ ನಾನೇ ಹೋಗಿ ದಾರಿ ಬದಿಯಲ್ಲಿ ಮಾತಾಡಿಸುವುದಲ್ಲ.
ಹಾ, ನೀವೆಲ್ಲ ದಾರಿ ಬದಿಲಿ ಮಾತಾಡ್ಸೋರಲ್ಲ ನೀವು.
ಮಹಾಮಲ್ಲನಾದ ಕೀಚಕ ಹೇಗೆ ಎನ್ನುವುದಾಗಿ ಜನ ಆಡಿಕೊಳ್ಳಬಾರದು.
ಹೌದೌದು.
ನಿನಗೊಂದು ಅವಕಾಶ ಕೊಡ್ತೇನೆ, ಸ್ವಲ್ಪ ಹೊತ್ತಿನ ಮಟ್ಟಿಗೆ ಅವಳನ್ನು ಮಾತಾಡಿಸಿ ಒಪ್ಪಿಸುವಲ್ಲಿಯವರೆಗೆ ನೀನು ಕೀಚಕ, ನೀನೇ ಕೀಚಕ, ನೀನೇ.
ಯಾರು ಒಡೆಯ?
ಆ ಹಾ, ನೀನೇ ಕೀಚಕನಾಗಬೇಕು.
ಏನು ಹೇಳ್ತಾ ಇದ್ದೀರಿ ಒಡೆಯ? ನಾ ಕೀಚಕ ಆಗುದ? ಕೀಚಕ ಆಗುದಿರ್ಲಿ, ಅಪರೂಪ ಕೀಚಕನ ವೇಷ ಆದ್ರೂ ಮಾಡ್ಲಿಕ್ಕಾಗ್ತದೆ ಒಡೆಯ ನಮ್ಮ ಹತ್ರ.
ಸುಮ್ಮನಿರ. ನೀವೀಗ ಯಾವುದಕ್ಕೆ ಬಾಯಿ ಹಾಕದೆ ಯಾವುದಕ್ಕೆ ಕೈ ಹಾಕದೆ ಬಿಟ್ಟಿದ್ದೀರಿ, ಎಲ್ಲವನ್ನೂ ಮಾಡುವುದಕ್ಕೆ ಸಿದ್ಧರಾಗಿದ್ದೀರಿ. ಇದೊಂದು ಮಾಡಿದರೆ ತಪ್ಪೇನು?
ಆದರೂ ಒಬ್ಬೊಬ್ರು ಮಾಡಿದವ್ರು ನೋಡ್ರೆ ನಮಗೆ ಸಾಕು ಅನಿಸ್ತದೆ ಒಡೆಯ.
ತೊಂದರೆ ಇಲ್ಲ. ಅವರು ಅದರಲ್ಲಿಯೇ ವಿಜೃಂಭಿಸಬೇಕು, ನೀವು ಇದರಲ್ಲಿಯೇ ವಿಜೃಂಭಿಸಬೇಕು.
ಆಗಾಗ ಅದರಲ್ಲೇ ವಿಜೃಂಭಿಸ್ತಾ ಇದ್ದಾರೆ.
ಆಗಬೇಕು. ಅದರ ಅರ್ಥ ಅದರ ಸಾರ್ಥಕತೆ ಆಗಿದೆ ಅಂತ ಲೆಕ್ಕ.
ಹೌದು ಒಡೆಯ.
ಯಾ ವಿಜಯ, ಹೋಗವಳನ್ನು ಮಾತಾಡಿಸು, ಆಮೇಲೆ ನಾನು ಬರ್ತೇನೆ.
ಒಡೆಯ, ಆಯ್ತಾಯ್ತು ಆಯ್ತು ಒಡೆಯ.
ಹ್ಞೂ,
ಓ ಸೈರೇಂದ್ರಿ, ಹೇಗೆ ಶೈಲಿ ಆಗ್ಬಹುದಾ?
ಶೈಲಿ ಆಗ್ಬೋದು.
ಇದ್ದ ಶಕ್ತಿಯೆಲ್ಲ ಹಾಕಿ ಕೂಗ್ಬೇಕಲ್ಲ ಮಾರ್ರೆ.
ಹಾಂ ಹಾಂ
ಎಷ್ಟೊತ್ತೋಳು ಹೀಗೆ ಮಾತಾಡೋದು ಮಾರ್ರೆ ಈ ಶೈಲಿಯಲ್ಲಿ? ಅಯ್ಯಪ್ಪ, ಸುಲಭಿಲ್ಲ. ಓ ಸೈರೇ, ಇದು ಉದ್ದಾಗ್ತದೆ ಹೆಸರು, ಹಾಗೆ ಬೇಡ.
ಹಾಂ ಹಾಂ
ಆದಿಂದ ಸೈ,
ಹಾಂ ಅದೆಂತ ಅದು ಅದೆಂತ ಅದು?
ಆದಿಂದ ಸೈ, ಇದು ಸೂದಿಂದ ಸೋ ಇದ್ದಾಗೆ ಬಹಳ ಚುಟುಕಾಗಿ ಅಂತಃಪುರದಿಂದ ಬಂದ ಸೈರೇಂದ್ರಿ, ಆದಿಂದ ಸೈ.
ಹಾಂ
ಓ ಸೈರೇಂದ್ರಿ, ಇದು ನಿನ್ನೆದುರಿಗೆ ನಿಂತಿರುವವ ಯಾರು ಅಂತ ಮಾಡಿಕೊಂಡೆ? ಮಹಾಮಲ್ಲ, ಜಗದೇಕ ಮಲ್ಲ. ಹ್ಮ್, ಅಷ್ಟು ಪರಿಣಾಮ ಕೊಡಲಿಲ್ಲ.
ಹ್ಞೂ ಹಾಂ
ನಮ್ಮ ಶೈಲಿಯಲ್ಲಿ ಏನೋ ವ್ಯತ್ಯಾಸ ಆಗಿರ್ಬೋದು. ಓ ಸೈರೇಂದ್ರಿ, ನಿನ್ನ ಎದುರಿಗೆ ಬಂದು ನಿಂತಿರುವವ ಯಾರು ಅಂತ ಮಾಡಿಕೊಂಡೆ? ಇವ ಸಾಮಾನ್ಯದವ ಅಲ್ಲ, ಮಲ್ಲರಿಗೆ ಮಲ್ಲ, ಜಗದೇಕ ಮಲ್ಲ, ಮಹಾಮಲ್ಲ ಕೀಚಕ. ದಿಗ್ವಿಜಯವನ್ನು ಕೈಗೊಂಡು ದಿಗ್ವಿಜಯದಲ್ಲಿ ಸೋಲದೇ ಇರುವಂತ ನಾನು ಇವತ್ತು ನಿನ್ನೆದುರಿಗೆ ಸೋತಿದ್ದೇನೆ ಅನ್ನೋದ್ರ ಅರ್ಥ ಏನು? ನಿನ್ನನ್ನು ಕಂಡಿದ್ದಾನೆ, ನಿನ್ನ ಕಂಡು ಮೋಹಗೊಂಡಿದ್ದಾನೆ, ಮೋಹಗೊಂಡು ನಿನ್ನಲ್ಲಿ ಮಾತಾಡಲಿಕ್ಕೆ ಮುಂದಾಗಿದ್ದಾನೆ. ಒಮ್ಮೆ ಮಾತಾಡಬಾರ್ದೆ ಸೈರೇಂದ್ರಿ?
ಹ್ಞೂ ಹ್ಞೂ
ಹ್ಞೂ, ಇದು ಅಷ್ಟು ಪರಿಣಾಮ ಕೊಡಲಿಲ್ಲ.
ಇಲ್ಲಪ್ಪ,
ಸೈರೇಂದ್ರಿ, ನಿನ್ನ ಎದುರಿಗೆ ಬಂದು ನಿಂತಿರುವವ ಸಾಮಾನ್ಯದವ ಅಲ್ಲ ಇವ. ಇವ ಮಹಾಮಲ್ಲ, ಜಗದೇಕ ಮಲ್ಲ. ಜಗದೇಕ ಮಲ್ಲನಾದಂಥ ಈ ಕೀಚಕ ಇಂದು ನಿನ್ನನ್ನು ಕಂಡು ಸೋತಿದ್ದಾನೆ ಎನ್ನುವುದರ ಅರ್ಥ ನಿನಗೆ ಮನಸೋತು ಹೋಗಿದ್ದಾನೆ. ಮನಸೋತು ಇವ ನಿನ್ನಲ್ಲಿ ಮಾತಾಡಬೇಕೆನ್ನುವ ಉದ್ದೇಶಕ್ಕಾಗಿ ನಿನ್ನಲ್ಲಿ ಬಂದು ನಿನ್
ಸ್ವಲ್ಪ ಅಡ್ಡಿಲ್ಲ.
ಸ್ವಲ್ಪ ಹತ್ತತ್ರ ಆಯಿತು ಬಿಟ್ಟರೆ ಪರಿಣಾಮ ಕೊಡಲಿಲ್ಲ. ಇನ್ನು ನೋಡುವ.
ಓ ಸೈರೇಂದ್ರಿ, ಒಂದು ಸಾರಿ ಈ ಕಡೆ ನೋಡಿ. ನಮ್ಮ ಪೈಕಿಯಲ್ಲಿ ಇವತ್ತಿನವರೆಗೂ ಹೀಗಿರ್ತಕ್ಕಂತಹ ಒಂದು ಹೆಣ್ಣನ್ನ ನಾನು ನೋಡಿರ್ತಕ್ಕಂಥವನೇ ಅಲ್ಲ. ಇಂತಹ ಸೌಂದರ್ಯದ ರಾಶಿಯನ್ನ ನೋಡಿರ್ತಕ್ಕಂತಹ ಈ ಕೀಚಕ ನಿನ್ನನ್ನ ಕಂಡು ಮನಸೋತು ಹೋಗಿದ್ದಾನೆ, ಮನಸೋತು ಹೋಗಿದ್ದಾನೆ. ಓ ಸೈರೇಂದ್ರಿ, ಒಮ್ಮೆ ನನ್ನನ್ನ ನೋಡು. ಮಾ
ಹ್ಮ್
ಇಲ್ಲ, ಯಾವುದಕ್ಕೂ ಪರಿಣಾಮ ಇಲ್ಲ ಮಾರ್ರೆ.
ಹಾ.
ಓ ಸೈರೇಂದ್ರಿ, ಹ್ಮ್ ಹ್ಮ್ ಮರ್ಯಾದೆ ಪ್ರಶ್ನೆ.
ಹ್ಮ್.
ಎಲ್ಲೋ ಅಪರೂಪಕ್ಕೊಂದು ಕೀಚಕ ನೀನು ಆಗುವಂತ ಬಾಯಿ ತಪ್ಪು ಹೇಳಿದ್ದಾರೋ ಏನೋ ಗೊತ್ತಿಲ್ಲ. ಕೊಟ್ಟ ಅವಕಾಶವನ್ನು ದುರುಪಯೋಗ ಪಡಿಸಿಕೊಂಡೆ, ಸರಿಯಾಗಿ ಬಳಸಿಕೊಳ್ಳಿಕ್ಕಾಗ್ಲಿಲ್ವೇ? ಮಾತಾಡದೇ ಇದ್ರೆ ಇದ್ದ ಅವಕಾಶ ಹೋಗ್ತದೆ. ಇದು ನಮ್ಮ ಕೈ ಮುಗಿತೇನೆ, ಕಾಲಾರು ಮುಗಿತೇನೆ, ಒಮ್ಮೆ ಮಾತಾಡಿ, ಕಾಲಾರು ಹಿಡಿತೇನೆ, ಒಮ್ಮೆ ಆಗ್ಲಿ ಅಂತೂ ಮಾತಾಡಿದ್ರಲ್ಲ, ಮೈ ಮುಟ್ಟಿ. ಒಡೆಯ,
ನೀನೊಂದಾಗಲಿಲ್ಲ ಬಿಟ್ಟರು ಉಳಿದದ್ದು ಎಲ್ಲವೂ ಆದೆ ನೀನು.
ನಾನಾಗಿ ಏನೂ ಆಗುದಿಲ್ಲ ಅಂತ ಗೊತ್ತಾಗಿ ಎಲ್ಲವೂ ಹಾಗೆ ನೋಡಿದೆ.
ಪ್ರಾಮಾಣಿಕವಾದ ನಿನ್ನ ಪ್ರಯತ್ನಕ್ಕೆ ನಾನು ಮೆಚ್ಚಿದ್ದೇನೆ.
ನೆನಪಿರ್ಲಿ ಒಡೆಯ,
ಯಾವಾಗ
ನನ್ನ ಪ್ರಾಮಾಣಿಕ ಪ್ರಯತ್ನ ಯಾವಾಗಲೂ ಕಡೆ ಕಡೆವರೆಗೂ ಕಡೆವರೆಗೂ ನೆನಪಿರಲಿ ಒಡೆಯ, ಪ್ರಾಮಾಣಿಕ ನನ್ನ ಪ್ರಯತ್ನ.
ಯಾವಾಗ ಯಾವಾಗ ಮರ್ತಿದ್ದೇನೆ? ಹಾ, ನೆನಪು ಯಾವತ್ತೂ ಇರ್ತದೆ. ನೀನು ನೆನಪಿಟ್ಟುಕೊಂಡೇ ಹೋಗುವಾಗ ಹಾಗೆ ಹೋಗು.
ಆಗ್ಲಿ ಒಡೆಯ,
ನಾನೇ ಪ್ರಯತ್ನಿಸ್ತೇನೆ. ಓ, ಅಲ್ಲೇ ನಿಂತಿದ್ದೆ.
ಪ್ರಾಮಾಣಿಕ ಪ್ರಯತ್ನಕ್ಕೆ ಶುಭ ಕೋರುತ್ತೇನೆ.
ಸೈರಂಧ್ರಿ!
ಸೋತು ಬಂದವನೊಡನೆ ಮಾತನಾಡದೆ.